ನೋಡ್ರಿ ಅತ್ತಿ, ನಿಮಗೆ ಅಂಜಿ ನನ್ನ ಮಗಳಿಗೆ ಸಂಡಾಸ ಆತ. ಅಲ್ಲ, ಅಷ್ಟು ಹುಡುಗಿಗೆ ಮಕ್ಕೊಂಡೈತ್ ಮಕ್ಕೊಂಡೈತ್ ಅಂತ ಹೇಳಿರೋನು ಆಕಿಗೆ ಬಾಯ್ ಮಾಡ್ತಿರಲ್ಲ ನೀವು, ಇದು ಮನುಷ್ಯರ ಅಂತಾರನ ನಿಮ್ಗೆ? ನನಗೆ ಮನುಷ್ಯರ ಅನ್ನಂಗಿಲ್ಲ, ನಿನಗೇನಂತಾರ? ಹಾ, ನಿನಗೇನಂತಾರ ನೀ? ನಿನಗೇನಂತಾರ? ನಾಯಿಗಳೇ ನಾಯಿ ಅಂತಾರ ನಾನು ನಿನಗೆ? ನೋಡು, ಈ ಮನೆಗೆ ಸೊಸೆ ಅದೀನಿ, ಮತ್ತು ನಿನ್ನ ಮಗಳು ಈ ಮನೆಗೆ ಸೊಸೆ ಅದಾಳ, ಮತ್ತು ಆಕಿನ ಆ, ನೀನು ಈ ಮನ್ಯಾಗ ಕೆಲಸ ಮಾಡಬೇಕು. ನಾವೇ ಕೆಲಸ ಮಾಡಬೇಕು? ಹಾಂ, ಕೆಲಸ ಯಾಕೆ ಮಾಡ್ಬೇಕಂತೇನಿ? ಕೆಲಸ ಮಾಡಬೇಕು ಹೌದು, ನಾ ಮಾಡ್ತೇನೆ, ಇಲ್ಲ ಅನ್ನಂಗಿಲ್ಲ. ಸೊಸೆಯಾಗಿ ನಾ ಮಾಡ್ತೇನೆ, ನನ್ನ ಮಗಳು ಯಾಕೆ ಮಾಡ್ಬೇಕಾ? ಅದು ಇನ್ನೂ ಸಣ್ಣ ಹುಡುಗಿ, ನನಗೆ ಹೇಳ್ದ ಕೇಳ್ದ ಗೊತ್ತಾಗದ ಅದನ್ನ ಕರ್ಕೊಂಬಂದು ಮದುವೆ ಮಾಡಿಸಿದೆ. ಅದು ಸಾಲಿಗೆ ಹೋಗ್ಬೇಕು, ಸಾಲಿಗೆ ಹೋಗ್ಕತಿ. ಅದು ಹೆಂಗೆ ಸಾಲಿಗೆ ಕಳಿಸ್ತೀನಿ ನಾನು ನೋಡೇ ತೀರ್ತಾನ, ಅದು ಹೆಂಗೆ ನೀ ತಡಿತೀನಿ ನಾನು ನೋಡೇ ತೀರ್ತಲ್ಲೇ. ಅತ್ತಿಗೆ ಲೇಗಿ ಅಂತೀಯನಲ್ಲೇ ಉರು ಬುಸುಡಿ. ಇನ್ನೇನಲ್ಲಿ, ಮರ್ಯಾದೆ ಕೊಟ್ಟಷ್ಟು ಭಾಳ ಆಗತೈತಿ, ಮರ್ಯಾದೆನ ಕೊಡ್ದೇನೆ ಇದ್ರೇ ಪರವಾಗಿಲ್ಲ. ಯವ್ವ ಯವ್ವ ಬಾಯ್ಲಿ, ಏನವ ನಿಂದು? ಬಂದ್ ತಡೀಲಿ. ಬರ್ತಾಳ ತಡಿಯವ, ಬರ್ತಾಳ. ನಿಮ್ಮ ಅವ್ಗ ಇಲ್ಲಿ ಭಾಳ ಗನಂದಾರಿ ಕೆಲಸ ಐತಿ. ಮಲ್ಕೊಂಡಿರೋ ಹುಡುಗಿನ ಒದರಿ, ನಾಯಿ ಒದರ್ದಂಗೆ ಒದರಿ ಅದನ್ನ ಸಂಡಾಸ್ಕ ಹೋಗಂಗ್ ಮಾಡಿರ. ಅಂಜಿ ಅಂಜಿ ಹಿಕ್ಕಿ ಹಾಕತೈತಿ ನನ್ನ ಮಗಳು. ಇವತ್ತರ ಮನ್ಯಾಗ ಕರ್ಕೊಂಡು ಬಂದು ಇದಿ ಮಾಡಿದ ನನ್ನ ಗಂಡ ಕೋಳಿ ಲಂಡ್. ಅಯ್ಯೋ, ಊರು ಬುಸುಡಿನ ತಂದು ಮುಂದಿಟ್ರಂತ ಗಂಡಗ ಲಂಡ ಕೋಳಿ ಲಂಡ ಅಂತೀಯಲ್ಲಿ ನೀನು ಒಬ್ಬ ಕೆನ್ನನ? ನಿನಗೇನು ಮೊದಲಿನ ಕಷ್ಟ ಕೊಟ್ಟದ್ದು ಗೊತ್ತೈತೆ ಇಲ್ಲೋ? ಮರ್ತಿಲ್ಲ ರೀ, ಮರ್ತಿಲ್ಲ ನಾ. ನಾನು ಹೆಂಗೆ ಮರೆಯೋಕ್ಕಾಗತ್ತ? ನಾ ಮರೆಯೋ ಮಾತು ಇಲ್ಲ. ಹ್ಞೂ, ಮರೆಯೋ ಮಾತಿಲ್ಲ ಅಂದಮೇಲೆ ಇದನ್ನು ಮರಿಬೇಡ, ನೆನಪಿಟ್ಕೋ. ಇಲ್ಲ ಅಂದ್ರೆ ನಿನ್ನ ಮಗಳು ಕಷ್ಟ ಅನುಭವಿಸ್ಬೇಕಾಗತ್ತೆ ನೋಡು. ನನ್ನ ಮಗಳನ್ನ ಹೆಂಗೆ ಒಳ್ಳೆ ಜಾಗದಾಗ ಇಡಬೇಕು, ನನ್ನ ಮಗಳನ್ನ ಇಲ್ಲಿಂದ ಹೆಂಗೆ ಕರ್ಕೊಂಡು ಹೋಗ್ಬೇಕು ಅನ್ನೋದು ನನಗೂ ಗೊತ್ತೈತಿ. ನಿಮ್ಮಿಂದ ನಾ ಕಲಿಬೇಕಾಗಿಲ್ಲ.
ಮಾನಸಿ, ಹೇಗೆ ಕಾಣ್ತಾ ಇದ್ದೀನಿ ನಾನು?
ಹ್ಞೂ.
ಏನು ಹ್ಞೂ ಅನ್ನತ್ತೀಯ? ಯಾಕ ನಾ ಚಲೋ ತಮ್ಗೆ ರೆಡಿ ಆಗಿದ್ದು ನಿಂಗೆ ಇಷ್ಟ ಇಲ್ಲನ? ಯಾಕಂಗೆ ಸಾಪುಗ ಇದೆಯಾ? ಏನಾಗಬೇಕಾಗೈತಿ?
ರೀ, ಅಕ್ಕಂಗೆ ಒಂದು ಫೋನ್ ಮಾಡ್ಬೇಕಾಗೈತಿ. ಯಾಕೋ ನನಗೆ ಜೀವ ಭಾಳ ಅನ್ಸಕತ್ತೈತಿ, ಅಕ್ಕಗೇನೋ ತೊಂದರೆ ಆಗೈತೆ ಅಂತ ಅನ್ಸಕತ್ತೈತ್ರಿ. ರೀ, ಒಂದ್ಸಲ ಹೋಗಿ ಬರೋಣ ನಡೀರಿ. ಅಪ್ಪ ಅವ್ವ ಇನ್ನೂ ಅಲ್ಲೇ ದವಾಖಾನ್ಯಾಗ ಅದಾರ, ನಾವು ಅಷ್ಟೊತ್ತಿಗೆ ಹೋಗಿ ಬಂದ್ಬಿಡೋಣೇನ್ರಿ. ಒಂದೇ ಒಂದ್ಸಲ ರೀ, ನಮ್ಮ ಊರಿಗೆ ಹೋಗಿ ಬರೋಣ.
ಹಂಗಂತೀಯ? ಇಲ್ಲ, ಇಲ್ಲಿ ನನ್ನ ಕೆಲಸ ಆಫೀಸು ಭಾಳ ಅದಾವ ವರ್ಕು, ನಾನು ಹೋಗಲೇಬೇಕು ಮಾನಸಿ.
ಒಂದೇ ಒಂದ್ಸಲ ರೀ, ನಿಮ್ಗಾಗಿಲ್ಲ ಅಂದ್ರೆ ಹೇಳಿ, ನಾನು ಹೋಗ್ತೀನಿ. ಯಾರನ್ನಾದ್ರೂ ಜೊತೆ ಕಳಿಸಿ ಸಾಕು, ನಾನು ಹೋಗಿ ಬರ್ತೀನಿ. ನನಗೆ ಇಲ್ಲಿ ಮನಸ್ಸಿಗೆ ನೆಮ್ಮದಿನೇ ಇಲ್ದಂಗೆ ಆಗೈತಿ. ಅಲ್ಲಿ ಅಕ್ಕಗೇನೋ ತರಾಸಾಗತೈತಿ ಅಂತ ಅನ್ಸಾಕತೈತಿ ನನಗೆ.
ಇಲ್ಲ, ಆ, ಅದು ನೋಡು, ಇವತ್ತು ಬೇಡ, ನಾಳೆ ಹೋಗೋಣ.
ಇಲ್ಲ ರೀ, ಇವತ್ತೇ ಹೋಗೋಣ. ನಂಗೆ ಇವತ್ತೇ ಹೋಗಬೇಕು ಅಂತ ಅನಿಸ್ತಾ ಇದೆ. ನಂಗೆ ಇಲ್ಲಿ ಮನೇಲಿ ನಿಂದ್ರಕ್ಕೂ ಆಗುತ್ತಿಲ್ಲ. ಪ್ಲೀಸ್ ರೀ, ದಯವಿಟ್ಟು ನಾನು ನಿಮ್ಗೆ ಕೇಳ್ಕೊಳ್ಳೋದಿಷ್ಟ, ನನ್ನನ್ನು ಪ್ಲೀಸ್ ಕಳಿಸ್ಕೊಡ್ರಿ, ಇಲ್ಲಾಂದ್ರೆ ನೀವು ಬರ್ರಿ.
ಹ್ಞೂ ಸರಿ ಆಯಿತು. ಏನು ಮಾಡು, ಆ, ನಿಮ್ಮ ಅಕ್ಕನ ಮಗಳು ಅದಾಳಲ್ಲ, ಹಾಂ, ಒಂದು ಹುಡುಗಿ ಐತಿ, ಸ್ವಲ್ಪ ತಿಂಡಿ ತಿನಿಸು ಅದು ಇದು ತಗೋತೀನಿ. ಆಮೇಲೆ ನೀನು ಮನ್ಯಾಗ ಏನಾರ ಕಾಳು ಕಡಿ ಅದು ಇದು ಇದ್ರೆ ತಗೋ. ಕಾರಲ್ಲಿ ಹೋಗ್ತಿರ್ತೀವಲ್ಲ, ಹೆಂಗೋ ಎಲ್ಲ ಕೊಟ್ಟು ಬರೋಣ. ಹಾಂ, ಪಾಪ ಗಂಡ ಬೇರೆ ಬಿಟ್ಟು ಹೋಗಿದ್ದಾನಂತಂದಿದ್ದೀರ, ಹಾಗಾಗಿ ಅವ್ರಿಗೂ ಸ್ವಲ್ಪ ಬೇಜಾರಾಗಿರುತ್ತೆ. ಮನೇಲಿ ಕಾಳು ಕಡಿ ಒಂದು ಅರ್ಧ ಚೀಲ ಗೋಧಿ ಇರ್ಬೋದು, ಮತ್ತು ಅಲ್ಲಿ ನಾನು ಕಿರಾಣಿ ಎಲ್ಲ ತಂದಿಟ್ಟಿರೋದು ಐತೆ ನಮ್ಮ ಸ್ಟೋರ್ ರೂಮಲ್ಲಿ. ಈಗ ಇಲ್ಲಿ ಇರುವಂಥದ್ದನ್ನು ತೊಗೊಂಬಿಡು. ಒಂದು ಅರ್ಧ ಚೀಲ ಜೋಳ ತಗೋ, ಅವ್ರಿಗೆ ರೊಟ್ಟಿ ಮಾಡುವಂಗೆ. ಕಡ್ಲಿಬೇಳೆ ತೊಗರಿಬೇಳೆ ಎಲ್ಲ ಆಯ್ತು ಒಂದು ಕಿರಾಣಿ, ಅದನ್ನೆಲ್ಲನೂ ಒಂದು ಮೂಟೆಗೆ ಹಾಕಿ ಗಂಟು ಕಟ್ಟು. ನಾನು ಆಳು ಕಡೆ ತೆಗೆದಿರಿಸ್ತೀನಿ. ಹಂಗೆ ಸ್ವಲ್ಪ ತುಪ್ಪ ತಗೋ, ತುಪ್ಪದ ಡಬ್ಬಿ. ಪಾಪ ಆ ಹುಡುಗಿ ನೋಡ್ರೆ ತುಪ್ಪನೇ ತಿಂದಿಲ್ಲ ಅಂತ ಅನ್ಸ್ತತಿ. ಅಲ್ಲಿ ಪಕ್ಕದಲ್ಲೇ ಪನ್ನೀರ್ ಇದೆ ನೋಡು ಫ್ರಿಜ್ಜಲ್ಲಿ, ಪನ್ನೀರ್ ಒಂದು ಬಾಕ್ಸ್ ತಗೋ.
ಆಮೇಲೆ ನಾನು ನೀನು ರೆಡಿ ಆಗು, ಅಷ್ಟರಲ್ಲಿ ನಾನು ಬಡ ಬಡ ಹೋಗಿ ಸ್ವೀಟು ಸೂ ಸ್ವೀಟು ಆಮೇಲೆ ಅದು ಇದು ಏನಾದರೂ ತೊಗೊಂಡು ಆ ಹುಡುಗಿಗೆ ಬಟ್ಟೆ, ನಿಮ್ಮ ಅಕ್ಕನಿಗೆ ಒಂದೆರಡು ಸೀರೆ ತೊಗೊಂಡು ಬಂದ್ಬಿಡ್ತೀನಿ.
ಅಯ್ಯೋ, ಇಷ್ಟೆಲ್ಲ ಯಾಕ್ರಿ? ಬೇಡ, ಇಷ್ಟೆಲ್ಲ ತೊಗೊಂಡು ಏನು ಮಾಡೋಣ? ಬೇಡ ರೀ. ಏನೋ ಸ್ವಲ್ಪ ಮನೆಗಿಂತ ತಗೋತೀವಲ್ಲ, ಸೀರೆ ಗೀರೆ ಯಾಕ?
ಅಯ್ಯ, ಫಸ್ಟ್ ಟೈಮ್ ಅವ್ರ ಮನೆಗೆ ಹೊಂಟೀವಿ, ಮದ್ವೆಗೆ ಅದು ಅವ್ರಿಗೇನು ಕೊಟ್ಟೇ ಇಲ್ಲ, ಮಾಡೇ ಇಲ್ಲ. ನಮ್ಮ ಇರುವಂಥ ಆಸ್ತಿನ ಇದನ್ನ ಏನು ಮಾಡೋದು? ಅವ್ರಿಗಾದ್ರೂ ಕೊಟ್ಟರೆ ಪಾಪ ನೆನೆಸ್ಯಾರ ನೆನೆಸ್ತಾರೆ ಅದಕ್ಕೆ. ಆಮೇಲೆ ಒಂದಿಷ್ಟು ಮ್, ನಮ್ಮ ಹತ್ರ ಕ್ಯಾಶು ಇಲ್ಲ, ಎಲ್ಲ ಅಕೌಂಟಲ್ಲಿದ್ದಾವೆ. ಸ್ವಲ್ಪ ಕ್ಯಾಶ್ನು ಡ್ರಾ ಮಾಡ್ಕೊಂಬರ್ತೀನಿ, ಒಂದು ಇಪ್ಪತ್ತು ಸಾವಿರ ಕೈಯಲ್ಲಿ ಕೊಟ್ಟು ಬಂದ್ರಾತು. ಹ್ಞೂ.
ಸರಿ ರೀ, ನೀವು ಎಷ್ಟು ಒಳ್ಳೆಯವರು. ನಾನು ನಿಮ್ಮನ್ನ ಕೆಟ್ಟವರು ಅನ್ಕೊಂಡ್ಬಿಟ್ಟಿದ್ದೆ, ಆದರೆ ನಿಮ್ಮ ಮನಸ್ಸು ಭಾಳ ಒಳ್ಳೇದೈತೆ ನೋಡ್ರಿ. ನೀವು ಒಳ್ಳೆಯವರು, ವಯಸ್ಸಾದ್ರೂ ನಿಮಗೆ ಮನಸ್ಸು ಚೆನ್ನಾಗಿದೆಯಲ್ಲ, ಅಷ್ಟು ಸಾಕು ನಿಮ್ಮ ಜೊತೆ ಜೀವನ ಮಾಡೋಕೆ. ವಯಸ್ಸಾದ್ರೂ ಕಷ್ಟ ಕೊಡಲ್ಲ, ಏನಿಲ್ಲ. ಆದರೆ ನಮ್ಮ ಅಕ್ಕನ ಗಂಡ ಕಿರುಕುಳ ನಿತ್ತಲ್ಲೇ ಕುಂತಲ್ಲೇನೋ ಕಿರುಕುಳ ಕೊಡ್ತಾನ.
ಹ್ಞೂ, ಮಾತು ಸಾಕು, ಎಳೆ ಆಗುತ್ತೆ, ಟೈಮ್ ಆಯ್ತು, ಈಗ ಹನ್ನೆರಡು ಆಗಕ್ಕೆ ಬಂತು. ಬಡ ಬಡ ರೆಡಿ ಆಗು, ಹೋಗೋಣ. ಮತ್ತೊಂದು ಸ್ವಲ್ಪ ನಗು. ಇಷ್ಟೇನಾ? ಜೋರಾಗಿ ನಗಮ್ಮ.
ಆಯ್ತಾ ರೀ, ಖುಷಿ ಆಯ್ತಾ? ಸರಿ, ಹಾಗಾದ್ರೆ ನೀವು ಹೋಗಿರಿ, ನಾ ರೆಡಿಯಾಗಿ ಬೇಗ ಹೋಗೋಣ.
ಹ್ಞೂ, ನಾನು ಹೋಗಿ ಎಲ್ಲ ತೊಗೊಂಬರ್ತೀನಿ. ನೀನು ಅಷ್ಟರಲ್ಲಿ ಎಲ್ಲ ಮನೇಲಿರೋ ಕಿರಾಣಿ ಸ್ವಲ್ಪ ಅದು ಇದು ತಗೋ, ಮತ್ತು ಒಂದೆರಡು ಬ್ಲ್ಯಾಂಕೆಟ್ ತಗೋ, ಒಂದೆರಡು ಹುಡುಗಿಗೆ ದಿಂಬು ತಗೋ. ಹ್ಞೂ.
ಬೇಡ ರೀ, ಯಾರ ಮನೆಯಿಂದಾನು ದಿಂಬಾಯ್ತು, ಆಮೇಲೆ ಈ ಥರ ಹಾಸಿಗೆನಾಯ್ತು ಒಯ್ಬಾರ್ದಂತೆ, ಅದು ಅಭಿಷೇಕನ. ಅದಕ್ಕೆ ಯಾವತ್ತೂ ದಿಂಬು ಮತ್ತು ಹಾಸಿಗೆನ ಇನ್ನೊಬ್ಬರಿಗೆ ಓದು ಕೊಡಬಾರ್ದು. ಅದು ಮಾತ್ರ ಮೇನ್ ಇಂಪಾರ್ಟೆಂಟ್ ಆಗಿರ್ತೈತೆ ರೀ, ಅದನ್ನು ತಿಳ್ಕೊಬೇಕು.
ಹೌದಾ? ಒಂದೆರಡು ದಿಂಬಾದರೂ ತಗೋ.
ರೀ, ನಾನು ಹೇಳೋದು ಅರ್ಥ ಆಗ್ತಾ ಇಲ್ವಾ? ದಿಂಬು ಕೂಡ ತಗೋಬಾರ್ದು ರೀ. ದಿಂಬು ಕೊಟ್ಟರೆ ನಮ್ಮ ಮನೇಲಿರೋ ತಲೆ ಕೊಟ್ಟಂಗಂತೆ ಇನ್ನೊಬ್ಬರಿಗೆ, ಬೇಡ ರೀ. ಅದಕ್ಕೆ ಯಾವತ್ತೂ ದಿಂಬುಗಳನ್ನ ಹಾಸಿಗೆಗಳನ್ನ ಕೊಡಕ್ಕೆ ಹೋಗ್ಬಾರ್ದು ರೀ. ಇದನ್ನ ಮಾತ್ರ ನೆನಪಲ್ಲಿ ಇಟ್ಕೊಳ್ಳಿ.
ಹೌದಾ? ನಂಗೆ ಈ ವಿಷಯ ಗೊತ್ತೇ ಇರಲಿಲ್ವಲ್ಲೇ. ಹ್ಞೂ, ಇವಾಗ ಗೊತ್ತಾಯಿತು. ಸರಿ, ಇನ್ನು ಮುಂದೆ ಯಾರಿಗೂ ಏನೂ ಕೊಡೋಕೆ ಹೋಗಲ್ಲ ಹಾಸಿಗೆ ವಿಚಾರಕ್ಕೆ, ಸರಿನಾ?
ಸರಿ ರೀ, ಆಯಿತು. Thank you so much ರೀ. ನಾನು ನಿಮ್ಗೆ ಇಷ್ಟು ವಯಸ್ಸಾಗೈತಲ್ಲ, ನಿಮ್ಗೆ ಕೆಟ್ಟ ಬುದ್ಧಿ ಇರುತ್ತೆ ಅನ್ಕೊಂಡಿದ್ದೆ, ಆದರೆ ನಿಮ್ಗೆ ಒಳ್ಳೆ ಮನಸ್ಸಿಗೆ ನಿಮ್ಗೆ ವಯಸ್ಸಾಗಿದೆ ಅಂತ ನನಗೆ ಗೊತ್ತೇ ಆಗ್ತಾ ಇಲ್ಲ.
ಮೇಡಮ್ ಅವರು ಹಿಂಗೆ ಮಾತಾಡ್ಕೊಂಡು ನಿಂದಿರ್ತೀರಾ? ಬೇಗ ಹೋಗಿ ರೆಡಿ ಆಗ್ತೀರಾ?
ರೆಡಿ ಆಗ್ತೇನೆ ರೀ.
ಏನು ಮಾಡಕತ್ತಿಲ್ಲ?
ಏನಿಲ್ಲ ಬರೀ, ಈ ಹಿತ್ಲಾಗ ಗಿಡಗಳು ಹಚ್ಚಿದ್ದಲ್ಲ, ಅಲ್ಲೇ ಕಸ ಬೆಳೆದಿತ್ತ, ಅದಕ್ಕೆ ಎಲ್ಲ ಕುಂತ್ಕೊಂಡು ಹಸುನ್ ಮಾಡಾಕತ್ತೀನಿ ರೀ. ಆ ಕಡೆಯಿಂದ ಎಲ್ಲ ಮಾಡ್ಕೊಂತ ಬನ್ನಿ, ಇಂದ ಇಷ್ಟ ಉಳ್ದಿತ್ತ ತೆಗಿಯಾಕತ್ತೀನಿ, ನೀವು ಬಂದ್ರೆ ನೋಡ್ರಿ. ಏನು ರೀ, ಊಟ ಅದು ಮಾಡ್ತಾರನ?
ಅಲ್ಲ, ಈ ಶಾರದವ್ವ ಎಲ್ಲಿ ಹೋಗಿದಾಳ? ಕಾಣವಾಳ ಅಲ್ಲ.
ಎಲ್ಲಿ ಹೋಗ್ಕಾಳ್ರಿ ಪಾಪ. ಇದೇನೋ ಗಂಡ ಬಾವ ಹುಚ್ಚು ಬಾವ ಅದಾನಲ್ಲ, ಮೋಸ ಮಾಡಿ ಮಗಳನ್ನ ಹೋದು ತುಡುಗ್ಲಿ ಮದಿ ಮಾಡ್ಯಾನಂತ ನೋಡ್ರಿ.
ಅಯ್ಯೋ ಶಿವನ, ಎಂಥ ಕಾಲ ಬಂತಯ್ಯಪ್ಪ. ಸಣ್ಣ ಹುಡುಗಿದು ಅದು ನೋಡೋ ಪ್ರೀತಿ ತೆರಿತಿತ್ತು, ಆ ಹುಡುಗಿನ ಹೋಗಿ ಮದುವೆ ಮಾಡಿದಾನ ಇವ್ನು. ಎಷ್ಟು ಕಾಲ್ ಮರ್ಲಿ ಹೊಡ್ಯಾಕಿಲ್ಲ.
ಹೌದ್ರಿ, ಪಾಪ ಭಾಳ ಮರಿತು ಕೂಸ, ಭಾಳ ಮರಿಗೆ ಭಾಳ ಹತ್ಲು, ಮಗಳನ್ನ ಹುಡುಕ್ಯಾಡಿಳು, ಚಡಪಡಿಸಿಳು ಯವ್ವ ಶಾರದಾನ. ಕಷ್ಟ ನೋಡ್ರಿ, ಕರಳು ಕಿತ್ತು ಬರಾಕತ್ತೈತೆ ನೋಡ್ರಿ.
ಅಯ್ಯೋ ದೇವ್ರಿ, ಏನು ಮಾಡೋದು ಹೇಳು. ಅಲ್ಲ, ಎಂಥ ಕರ್ಮರ ಬಂತ ಹೇಳು. ಸಣ್ಣ ಹುಡುಗಿ ಪಾಪ, ಏನು ಮಾಡೋದಿನ್ನ ತಿಳಿಯಲವಾತಲ್ಲ. ಈಗ ಈಕೆ ಅಲ್ಲೇ ಹೋದ್ಲನ?
ಅದ ಅನ್ನಕತ್ತೇನ್ರಿ ನಾನಾರ, ಅಂತ ಗಂಡ ನನಗೇನಾರ ಇದ್ದಿದ್ದಂದ್ರ ಈ ಕೈಯಾಗಿನ ಕುಡುಗೋಲ ಅವ್ನು ಕೊಳ್ಳಾಗ ಇರ್ತೈತೆ, ಮತ್ತೆ ಚಂದ ಕಡ್ದು ತೂಗಾಡಿಸ್ತಿದ್ ನೋಡ್ರಿ, ಜೈಲ್ಗೆ ಹೋದ್ರ ಹೋದ್ ಹೋಗುವಲ್ಯಾಕ. ಅಲ್ರಿ, ಸ್ವಂತ ತನ್ನ ಮಗಳು ಬಾಳೆನ ಹಾಳಾಕತ್ತ ಅನ್ನೋದು ಅರಿವಿಲ್ಲ ಅವ್ರ ಅಪ್ಪಗ.
ಆತಾತು, ಬಂದ್ರ ಪಾಪ ಆಕಿ ಎಟ್ಟ ಸಮಾಧಾನ ಮಾಡು. ನೀ ಮಕ ಸಪ್ಪಗ ಮಾಡ್ಕೊಂಡು ಕೊಡ್ಬೇಡ. ಆ ಕೆಲಸಕ್ಕೆ ಹೇಳಿದ್ನಲ್ಲ, ಆಕಿ ಬಂದ್ಲು?
ಹ್ಞೂ ರೀ, ಬಂದಾಳ. ಬೆಳಿಗ್ಗೆ ಬಂದು ಬಾಂಡೆ ಗಿಂಡೆ ಎಲ್ಲ ತಿಕ್ಕೆಲ್ಲ ಹಸ್ರು ಮಾಡಿ ಎಲ್ಲ ಮಾಡಿಳು. ಮತ್ತಿನ್ನ ಹಿಂದಾಗಡೆ ಮತ್ತೆ ಬರ್ತಾರಲ್ಲ ಸರಸ್ವತಿ.
ಆತಾತು, ಆಕಿ ಬಂದ್ರೆ ಇದನ್ನ ಮಾಡು. ಆ, ನಾನು ಒಂದು ಸ್ವಲ್ಪ ಹೊಲದ ಕಡೆ ಹೋಗಿ ಬರ್ತೀನಿ ನೋಡೋಣಂತ. ಈಗ ಶಾರದಾ ಬಂದ್ರೆ ಮನೆಗೆ ಕರ್ಕೊಂಬಂದ್ಬಿಡು, ಇಲ್ಲೇ ಅಲ್ಲಿ ಬಿಡಕ್ಕೆ ಹೋಗ್ಬೇಡಕಿನಿ.
ಆತ್ರಿ, ಅಷ್ಟ ಮಾಡ್ತೀನಿ. ನೋಡೋಣ ಏನು ಮಾಡ್ತಾಳ, ಬರ್ತಾಳ ಇಲ್ಲ ಅಂತ ಗೊತ್ತಿಲ್ಲ. ಆಕೆ ಮನೆ ಕಡೆ ನೋಡ್ತಾ ಇರ್ತೀನಿ.
ಹ್ಞೂ, ಅಷ್ಟೇ ಮಾಡು.
ಕೆಲವು ದಿನಗಳ ನಂತರ ಅಂತ ತಗೋತಾ ಇದ್ದೀನಿ. ಯಾಕಂತಂದ್ರೆ ಅಲ್ಲಿ ಮಾನಸಿ ಮತ್ತು ಮಾನಸಿ ಗಂಡನೂ ಅಲ್ಲಿ ಹೋಗಿರ್ತಾರ. ಅಲ್ಲಿ ಯಾರು ಇರೋದ ಕಾರಣ ಅವರು ವಾಪಸ್ ಊರಿಗೆ ಹೋಗ್ಬಿಡ್ತಾರ. ಹಾಗೆ ಇದು ಜಗಳ ಕದನ ಅಂತ ಕೆಲವು ದಿನ ಬಂದ್ಬಿಡುತ್ತೆ. ಅಷ್ಟರಲ್ಲಿನೇ ಶಾರದಾ ತುಂಬು ಗರ್ಭಿಣಿ ಆಗಿರ್ತಾಳೆ. ನಾನೀಗ ಆಪ್ಷನ್ನು ಗೊಂಬೆಗಳು ಹುಡುಕಾಡ್ದೆ. ಶಾರದಾನ್ ಮಗಳನ್ನ ದೊಡ್ಡವಳನ್ನಾಗಿ ತಗೋಬೇಕು. ಕಪ್ಪು ಗೊಂಬೆ ತೊಗೊಳಕ್ಕೆ ಟ್ರೈ ಮಾಡಿದೆ, ಕಪ್ಪು ಗೊಂಬೆ ಎಲ್ಲೂ ಸಿಗ್ತಾ ಇಲ್ಲ. ಹಾಗಾಗಿ ನಾನು ಇರೋ ನಾರ್ಮಲ್ ಗೊಂಬೆನೇ ತಗೋತೀನಿ, ನೀವು ಅದನ್ನೇ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದ್ರೆ ಆ, ಕಪ್ಪು ಗೊಂಬೆ ಸಿಗ್ತಾ ಇಲ್ಲ. ಅಯ್ಯವ್ವ, ಮಳೆ ಮಾಡ್ತೇನ ನಾನು ನೋಡ್ರ ಈಗ ಡೆಲಿವರಿ ಟೈಮ್ ಬಂತು. ಏನು ಮಾಡ್ಬೇಕು ಅಯ್ಯವ್ವ, ಗೊತ್ತಾಗ್ವತ್ತಲ್ಲ. ಹೆಂಗೆ ಹೋಗ್ಲಿ? ಇಲ್ಲೇ ಇದ್ದ ರಗಡ ಆಗೋತು. ನನ್ನ ಗಂಡು ನನ್ನ ಕೈ ಕೊಟ್ಟು ಮೋಸ ಮಾಡಿಬಿಟ್ಟ. ನನ್ನ ಮಗಳನ್ನ ಈ ವರ್ಷರು ಸಾಲಿಗೆ ಹಚ್ಚಲಿಲ್ಲ, ಇನ್ನು ಮುಂದಿನ ವರ್ಷರು ಹಚ್ಚಿರಾಯ್ತು. ಏನು ಮಾಡೋದಯ್ಯಪ್ಪ ದೇವ್ರೇ. ಅವ ಏನು ಮಾಡಕತ್ತೀವಿ? ಕಾರಣಾಂತರಗಳಿಂದ ಬದಲಾಗಿದೆ. ಯಾಕಂದ್ರೆ ಪುಟ್ಟ ಲಕ್ಷ್ಮಿ ಪುಟ್ಟ ಲಕ್ಷ್ಮಿಯಾಗೆ ಇರ್ತಾಳೆ, ಮುಂದೆ ಬದಲಾಗ್ತಾ ಹೋಗಲ್ಲ. ಆದ್ರೆ ಈಕಿನ ಬದಲು ಮಾಡ್ಕೊತ ಹೋಗ್ಬೋದಂತ ಈಕಿನ ಈ ಥರ ಆ, ಮುಖನ ಮಾಡಿ ತಗೊಂಡಿದ್ದೀನಿ. ಅಂದ್ರೆ ಕಪ್ಪಗಿಲ್ದರೂ ಮುಖ ಚೇಂಜ್ ಇರುತ್ತಲ್ಲ ಅದಕ್ಕೆ. ಯಾಕವ ಇಲ್ಯಾಕೆ ಬಂದಿ ನನ್ನ ಮಗಳು? ಯವ್ವ, ನೀನು ಇನ್ನು ಹಡ್ಯಾಕ ಊರಿಗೆ ಹೋಗ್ತೇನ ಬೇ? ಇಲ್ಲವ, ನಾ ಊರಿಗೆ ಹೋಗಂಗಿಲ್ಲ, ಇಲ್ಲೇ ಹಡಿತೇನೆ. ಅಲ್ಲ, ಅಪ್ಪ ಅನ್ನತ್ತಿದ್ದ ನಿಮ್ಮವ್ವ ಊರಿಗೆ ಹೋಗ್ಕಳ, ನೀನು ಇಲ್ಲೇ ಇರು ಅಂತ. ಯವ್ವ, ನಾ ಇಲ್ಲೇ ಇರ್ಬೇಕನ? ಇಲ್ಲ ಮಗಳ, ನಾ ಊರಿಗೆ ಹೋದ್ರೆ ನೀನು ಹಿಂಬಾಲ್ ಕರ್ಕೊಂಡು ಹೋಗ್ತೇನೆ. ನಾ ಇಲ್ಲಿ ನಿನ್ನ ಇಡಂಗಿಲ್ಲ. ನಿನ್ನ ಯಾಕೆ ಇಲ್ಲಿ ಇಡ್ಲಿ? ನಿನ್ನ ಇಟ್ಟಿನಿ ಇವ್ರ ಮನೆ ಚಾಕ್ರಿ ಮಾಡಕತ್ತಿಲ್ಲ. ಬೇಡ ನನ್ನ ಮಗಳ, ಊರಿಗೆ ಹೋದ್ರೆ ನಾನು ನಿನ್ನ ಹಿಂಬಾಲೆ ಹೋಗೋಣ. ಏನು ಇನ್ನೊಂದು ಎರಡು ದಿನ ಇದನ್ನು ಕೊಟ್ಟಾರಂಗ ತಾರೀಕು ಹುಣ್ಣಿಮೆ ಅಮಾಸೆ ಹಿಡ್ದು ನಾನು. ನಡಿ, ಬಡ ಬಡ ಜಳಕ ಮಾಡು, ನಾನು ಊರಿಗೆ ಹೋಗ್ತೇನೆ, ನೀನು ಹೋಗ್ಬಿಡೋಣ. ಹ್ಞೂ ಯವ್ವ.